A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಎಲ್ಲರಿಗ ನಮಸ್ಕಾರ. ನಮ್ಮೆಲ್ಲ ಮಾಧ್ಯಮ ಮುಖಾಂತರ ಮಿತ್ರರಿಗೆ ಎಲ್ಲರಿಗೂ ನಮಸ್ಕಾರ. ಇವತ್ತು ಏನಾಗೈತಿ ನಮ್ಮ ಭಾರತ ದೇಶ ಒಳಗಂದ್ರೆ ಅನೇಕ ಘಟನೆಗಳಾಗ್ತಾ ಇದ್ದಾವೆ. ಅದರಿಂದ ನಮ್ಮ ಎಲ್ಲಾ ಧರ್ಮ ಗುರುಗಳಿಗೆ ತಗೊಂಡ, ನಮ್ಮ ರಾಜ್ಯ ಬಾಡಿಗೆ ತಗೊಂಡ, ನಮ್ಮ ಜಿಲ್ಲಾ ಬಾಡಿಗೆ ತಗೊಂಡ್ ಕೇಸಿ ನಾವು ಇದಕ್ಕೊಂದು ಸಭೆ ಮಾಡ್ತಾ ಇದೀವಿ. ಸಭೆ ಏನ್ ಮಾಡ್ತಾ ಇದೀವಿ ಅಂದ್ರೆ, ಇದು ಏನೇ ನಮ್ಮ ನಮ್ಮ ಬ್ರಿಟಿಷ್ ಗೌರ್ಮೆಂಟ್ ಒಳಗೆ ಏನೇನ್ ಆಕ್ಟ್ಗಳು ಬಂದಿಲ್ಲ, ಅದಕ್ಕಿಂತ ಸುಮಾರು ಆಕ್ಟ್ಗಳು ಇವತ್ತು ಸರ್ಕಾರಗಳು ತರ್ತಾ ಇದಾರ ನೋಡ್ರಿ. ಇವತ್ತ ಕಬ್ಬಿಂದ ನಮ್ಗ ಒಂದ್ ರೇಟ್ ಹೇಳ್ತಾರ, ಅಲ್ಲಿ ಅನ ಮಹಾರಾಷ್ಟ್ರ ಒಳಗ ಒಂದ್ ರೇಟ್ ಮಾಡ್ತಾರ ಕಬ್ಬಿಂದ. ಈ ನಮ್ಗ ಇಲ್ಲಿ ಮೂರುವರೆ ಸಾವಿರ ರೂಪಾಯಿ ಯಾವಾಗ ನಾವು ಶಿವಾನಂದ ಪಾಟೀಲ್ ಮನೆ ಮುತ್ತಿಗೆ ಹಾಕೋ ಟೈಮ್ ಒಳಗ ಇದೇ ಶಿವಾನಂದ ಪಾಟೀಲ್ ಸಾಹೇಬ್ರಿಗೆ ನಾವು ಇದು ಮಾಡಿದ್ವಿ. ನೋಡ್ರಿ ಸಾಹೇಬ್ರ, ನೀವು ಸರ್ಕಾರ ಏನ್ ಕಬ್ಬುಗಳು ಫ್ಯಾಕ್ಟ್ರಿಗಳು ಇವತ್ತು ಚಾಲು ಮಾಡಿರ, ನೀವು ನಿಮ್ಮ ಸರ್ಕಾರಗಳು ಏನೈತಿ ನಿಮ್ಮ ಟ್ಯಾಕ್ಸ್ ಹೊಂಟಾರಲ್ಲ ಆರು ಲಕ್ಷ ಆರ್ ಸಾವಿರ ರೂಪಾಯಿ ಏನ್ ಟ್ಯಾಕ್ಸ್ ಹೊಂಟಾರಲ್ಲ, ಆ ಟ್ಯಾಕ್ಸ್ ಹೋಗಿ ನಮ್ಗೆ ಇತ್ನಾಲ್ ಒಳಗಿನ ಎರಡ್ ಸಾವಿರ ತೆಗೆದು ನೀವು ಈ ಕಡೆ ಹಾಕಿದ್ರೆ ನೀವು ನಮ್ಗೆ ಒಂದ್ ಐದ್ ಸಾವಿರ ರೇಟ್ ಕೊಡಂಗ ಆಗ್ತಾವ ಅಂತ ನಾವು ಶಿವಾನಂದ ಪಾಟೀಲ್ ಸಾಹೇಬ್ರಿಗೆ ಗಮನಕ್ಕೆ ತಂದ್ವು. ಅಂದ್ರ ಬಿ ಶಿವಾನಂದ ಪಾಟೀಲ್ ಸಾಹೇಬ್ರು ಇವತ್ತು ಏನ್ ಮಾಡ್ಯಾರ ಅಂದ್ರೆ, ಸಕ್ರಿ ಮಂತ್ರಿ ಅವ, ಅದ್ರ ಮೇಲೆ ಗಮನ ತಗೋತಾ ಇಲ್ಲ. ಗಮನ ತಗೊಂಡ್ ಗೇಸಿ ಶಿವಾನಂದ ಪಾಟೀಲ್ ಸಾಹೇಬ್ರು ಎಲ್ಲಾ ನೋಡ್ರಿ, ಒಬ್ಬರ ಫ್ಯಾಕ್ಟ್ರಿ ಯಾರು ಬಡವ್ರದಿಲ್ಲ. ಮನ್ ಎಂ ಎಲ್ ಇದ ಬಿಜೆಪಿದವ್ರು, ಕಾಂಗ್ರೆಸ್ದವ್ರು, ಜೆ ಡಿ ಎಸ್ ದವ್ರ ಫ್ಯಾಕ್ಟ್ರಿಗಳು ಇವೆಲ್ಲ. ಆ ಸರ್ಕಾರಗಳು ಏನ್ ಮಾಡ್ತಾ ಇದಾರ ಆ ಫ್ಯಾಕ್ಟ್ರಿಗಳು ಯಪ್ಪ ಅಂದ್ರೆ, ಬಿಜೆಪಿ ಸರ್ಕಾರ ಬಂದ್ರೆ ಆ ಕಡೆ ಹೋಗ್ಬಿಡ್ತಾರ, ಕಾಂಗ್ರೆಸ್ ಸರ್ಕಾರ ಬಂದ್ರೆ ಈ ಕಡೆ ಬಂದ್ಬಿಡ್ತಾರ. ಅದರದಿಂದ ಇವತ್ತು ರೈತರಿಗೆ ರೇಟ್ ಸಿಗ್ತಾ ಇಲ್ಲ. ಅದಕ್ಕೆ ನಾವು ಇವತ್ತ ಎಲ್ಲಾರು ಸಭೆ ಮಾಡ್ಕೇಸಿ ಮುಂದಿನ ಹೋರಾಟಗಳು ಹೆಂಗ್ ಮಾಡ್ಬೇಕು. ನಮ್ಮಲ್ಲಿ ಬೆಳಗಾವಿ ಜಿಲ್ಲಾಧಿಕಾರಿಗಳು ಎಲ್ಲ ಮೀಟಿಂಗ್ ಕರ್ದಾರ, ಪ್ರತಿಯೊಂದು ಜಿಲ್ಲಾಧಿಕಾರಿಗಳು ಮೀಟಿಂಗ್ ಕರ್ದಾರ. ನಮ್ಗೆ ಪ್ರತಿಯೊಂದು ಜಿಲ್ಲೆ ಹೋಗ್ತೀವಿ, ಪ್ರತಿಯೊಂದು ಫ್ಯಾಕ್ಟ್ರಿಗಳು ಬಂದ್ ಮಾಡ್ತೀವಿ. ನಾಗ್ಪುರಕ್ಕೆ ನಾವು ಹೋಗ್ತೀವಿ. ಈಗ ನಾಗ್ಪುರಕ್ಕೆ ನಾವು ಎಲ್ಲಾರು ಉತಾರಿ ಖಾಲಿ ಮಾಡ್ರಿ ಅಂತ ಕೇಸಿ ಹೇಳಿದ್ವಿ, ಹೋರಾಟ ಮಾಡ್ತಾ ಇದೀವಿ ಮಹಾರಾಷ್ಟ್ರ ರಾಜು ಶೆಟ್ಟಿ ನಾವು ಎಲ್ಲಾರು ಸೇರಿ. ಉತಾರಿ ಖಾಲಿ ಮಾಡ್ರಿ ಅಂದ್ರೆ ಹಿಂಗ ನಾವು ಸಾಲ ಮನ್ನಾ ಮಾಡ್ರಿ ಕೇಳ್ತಾ ಇಲ್ಲ, ನಮ್ಮ ಉತಾರಿ ಮ್ಯಾಲ ನಿಮ್ಮ ತಪ್ಪ ನಿರ್ಧಾರದಿಂದ ಬೋಜ ಹಾಕಿರಿ ನೀವು ಅಂದಿದ್ದೀವಿ. ಯಾಕಂದ್ರೆ ನೀವು ಸರಿಯಾಗಿ ನಮ್ಮ ಬೆಳೆ ಬೆಲೆ ರೇಟ್ ಕೊಟ್ರ, ನೀವು ಸರಿಯಾಗಿ ನಮಗೆ ಟ್ಯಾಕ್ಸ್ ಡೂಪ್ಲಿಕೇಟ್ ಕೆಮಿಕಲ್ ಔಷಧಿಗಳು ಸರಿಯಾಗಿ ನೀವು ಟ್ಯಾಕ್ಸ್ ಜಾಸ್ತಿ ಮಾಡಿ ಏನು ಡೂಪ್ಲಿಕೇಟ್ ಕೆಮಿಕಲ್ ಔಷಧಿ ಕೊಟ್ಟು ಕೊಡ್ಲಿಕ್ಕಂದ್ರ ಇವತ್ತು ರೈತರ ಬೆಳೆ ಬೆಳೆಸ್ಲಾಕ ಅನುಕೂಲ ಇರ್ತಿದ್ದ. ಇವತ್ತು ಒಂದು ಎತ್ತುಗಳು ಇಲ್ಲ, ಟ್ರ್ಯಾಕ್ಟರ್ ಮೇಲೆ ಮಾಡ್ಬೇಕು, ಡೀಸೆಲ್ ಏರಿಕೆ ಮಾಡ್ರಿ, ಎಲ್ಲಾ ರೀತಿಯಾಗಿ ಟ್ಯಾಕ್ಸ್ ಏರಿಕೆ ಮಾಡ್ರಿ. ನೀವು ಏರಿಕೆ ಮಾಡಿದ ತಕ್ಷಣ ನಾವು ಏನ್ ಹೇಳ್ತಾ ಇದೀವಿ ಸರ್ಕಾರಗ, ನಿಮ್ಮ ನಿರ್ಧಾರನೇ ತಪ್ಪೈತಿದು. ಅದರದಿಂದ ನಾವು ರೈತರ ಆತ್ಮಹತ್ಯೆ ಮಾಡ್ಕೊಳ್ಳೋದು ಪಾಳಿ ಬರ್ತಾ ಇದ. ಅದರದಿಂದ ಇನ್ಮ್ಯಾಲ ರೈತರು ಯಾರು ಆತ್ಮಹತ್ಯೆ ಮಾಡ್ಕೋಬ್ಯಾಡ್ರಿ. ನಿಮ್ ಎಲ್ಲಾರಿಗೂ ಕೈ ಮುಗಿದ್ ಕೇಳ್ಕೊತೀನ, ಒಬ್ಬ ರೈತರ ಆತ್ಮಹತ್ಯೆ ಮಾಡ್ಕೋ ಮಾಡ್ಕೋಬ್ಯಾಡ್ರಿ. ಯಾರು ನೀವು ಓಟ್ ಆಯ್ಕೆ ಮಾಡಿ ಓಟ್ ಹಾಕಿ ನೀವು ಅವ್ರಿಗೆ ಆಯ್ಕೆ ಮಾಡಿಲ್ಲ, ಅವ್ರಿಗೆ ತಂದು ಕೇಸೊಳಗೆ ಹಾಕಿ ತುಳಿರಿ ತುಳಿರಿ ಅವ್ರಿಗೆ. ನನ್ನ ಮೇಲೆ ನೂರು ಕೇಸ್ ಹಾಕ್ಲಿ, ಯಾಕೆ ತುಳಿಬೇಕು ಅವ್ರಿಗೆ? ಯಾಕಂದ್ರೆ ಓಟ್ ಹಾಕಿದ್ವು ನೋಡ್ರಿ. ಇವತ್ತು ಸರ್ಕಾರ ಕಾಂಗ್ರೆಸ್ದವ್ರು ಇರ್ಬಹುದು, ಬಿಜೆಪಿದವ್ರು ಒಂದು ಹೋರಾಟ ಮಾಡಂಗಿಲ್ಲ ರೈತರ ಬಗ್ಗೆ, ಕಬ್ಬಿನ ಬಗ್ಗೆ ಹೋರಾಟ ಮಾಡಂಗಿಲ್ಲ, ಬೆಳೆ ಪರಿಹಾರ ಬಗ್ಗೆ ಹೋರಾಟ ಮಾಡಂಗಿಲ್ಲ, ಇನ್ಶೂರೆನ್ಸ್ ಬಗ್ಗೆ ಹೋರಾಟ ಮಾಡಂಗಿಲ್ಲ, ದ್ರಾಕ್ಷಿ ಔಷಧಿ ಡೂಪ್ಲಿಕೇಟ್ ಬರ್ತಾ ಇದೆ ಹೋರಾಟ ಮಾಡಂಗಿಲ್ಲ. ಎಲ್ಲಾ ಹೊಂದಾಣಿಕೆ ರಾಜಕಾರಣಿ ಮಾಡ್ತಾ ಇದ್ದಾರೆ.
ಏನ ಒಬ್ರು ಧ್ವನಿ ಎತ್ತಂಗಿಲ್ಲ. ಯಾರೇ ತಿಳಿದವ್ರು ರೈತರು ಏನಿರ್ತಾರಲ್ಲ ಅವ್ರು ಹೋರಾಟ ಮಾಡ್ಲಾಕ್ ಹೋದ್ರೆ ಪೊಲೀಸ್ದವ್ರು ದಬ್ಬಾಣಿಕೆ ಅದ್ರಾಗ. ಯಾಕಂದ್ರೆ ಪೊಲೀಸ್ದವ್ರಿಗೆ ಕೆಲಸ ಮಾಡಾಕೆ ಬಿಡಂಗಿಲ್ಲ. ಪೊಲೀಸ್ದವ್ರು ಹೇಳ್ತಾರೆ ಅವ್ರಿಗೆ ಏನ್ರೆ ಮಾಹಿತಿ ಇದು ಕೊಡ್ರಿ, ನಾವೆಲ್ಲ ಮಾಡ್ಕೊಡ್ತೀವಿ, ನಿಮ್ಗೆ ಮನವಿ ಕೊಡಿಸ್ತೀವಿ, ಸರ್ಕಾರ ಹತ್ರ ಹೋಯ್ತೀವಿ, ಮಂತ್ರಿ ಹತ್ರ ಹೋಯ್ತೀವಿ, ಸಂತ್ರಿ ಹತ್ರ ಹೋಯ್ತೀವಿ, ನಿಮ್ಗೆ ಎಲ್ಲಾ ಮಾಡಿ ನಾವು ನಿಮ್ಗೆ ಎಲ್ಲಾ ಕೆಲಸ ಮಾಡ್ಕೊಡ್ತೀವಿ. ಪೊಲೀಸ್ ಯಾರ್ರಿ ಕೆಲಸ ಮಾಡ್ಕೊಡೋರು? ಪೊಲೀಸ್ ಡ್ಯೂಟಿ ಏನಪ್ಪಾ ಅಂದ್ರೆ ಎಲ್ಲರಿಗೂ ರಕ್ಷಣೆ ಕೊಡುದು. ಪೊಲೀಸ್ದವ್ರಿಗೆ ಹೇಳ್ತಾರ ಅವ್ರು, ನಾವೆಲ್ಲ ಮಾಡ್ಕೊಡ್ತೀವಿ ಅದಕ್ಕೆ ನೀವು ಒಪ್ಕೊಂಡು ಬರ್ರಿ ಅಂತ. ಅವಾಗ ನಮ್ಮ ಹೋರಾಟ ಬೆಂಗಳೂರೊಳಗೆ ಏನ್ ಹೇಳ್ತಾರೆ ಪೊಲೀಸ್ದವರು, I G ಸಾಹೇಬ್ರು ಬೆಳಗಾವಿ ಒಳಗೆ ಏನ್ ಹೇಳ್ತಾರೆ, ಬೆಂಗಳೂರೊಳಗೆ ಹೇಳ್ತಾರೆ, ಏ ನೀವೇನು ಹೋರಾಟ ಮಾಡಬೇಡ್ರಿ, ನಿಮ್ಗೆ ಡೈರೆಕ್ಟ್ ಹೋಯ್ತೀವಿ, ಹಿಂಗೆ ಬರ್ಸ್ಕೊಡ್ತೀವಿ, ಹಿಂಗೆ ಮಾಡ್ಕೊಡ್ತೀವಿ ಅಂತಾರೆ. ಈ ಎಲ್ಲಾ ಮಾಡ್ತಾ ಇದಾರಲ್ಲ, ಎಲ್ಲಾನೇ ಸುಳ್ಳು ಸುಳ್ಳು ಸುಳ್ಳು. ಸರ್ಕಾರ ಇವೆಲ್ಲ ಕೇಂದ್ರ ಸರ್ಕಾರ ಸುಳ್ಳು ಮಾತಾಡ್ತಾ ಇದ್ದಾರೆ, ರಾಜ್ಯ ಸರ್ಕಾರ ಸುಳ್ಳು ಮಾತಾಡ್ತಾ ಇದ್ದಾರೆ. ಯಾಕಂದ್ರೆ ಅವ್ರು ಜೋಳಿಗೆ ತುಂಬ್ಕೋತಾ ಇದಾರೆ. ಅದಕ್ಕೆ ನಾ ಏನ್ ಹೇಳ್ತಾ ಇದ್ದೀನಿ, ಎಲ್ಲಾ ರೈತರಿಗೆ ನೀವು ದಯವಿಟ್ಟು ನಿಮ್ಗೆ ಐದು ಸಾವಿರ ರೂಪಾಯಿ ರೇಟ್ ಕಬ್ಬಿಗೆ ಟನ್ನಿಗೆ ಬೇಕಾದ್ರೆ ಎಲ್ಲಾ ಫ್ಯಾಕ್ಟ್ರಿಗಳು ಬಾಗ್ಲ ಮುಚ್ಚ್ರಿ. ಈ ಬಾರಿ ಕಬ್ಬು ಬೆಳೆ ಕಬ್ಬು ಬೆಳೆ ಎಕರೆಯಾಗ ಏನೂ ಇಲ್ಲ ಅಂದ್ರೆ ಹನ್ನೆರಡು ಟನ್ ಕಬ್ಬು ಇಳುವರಿಕೆ ಕಮ್ಮಿ ಐತಿ. ಮೊದಲೇ ನಲ್ವತ್ತು ದಿನ ಮೂ ನಲ್ವತ್ತೈದು ಐವತ್ತು ಟನ್ ಅರವತ್ತು ಟನ್ ಕಬ್ಬು ಬೆಳಿತಿದ್ವು. ಈ ಬಾರಿ ಮೂವತ್ತು ದಿನ ಮೂವತ್ತು ಟನ್ ಕಬ್ಬು ಬೆಳಿಲಕ್ ಆಗಂಗಿಲ್ಲ. ಯಾಕಂದ್ರೆ ಇನ್ಕ ಫ್ಯಾಕ್ಟ್ರಿ ಚಾಲು ಮಾಡ್ಬಿಡ್ತಿದ್ದವ್ರ, ಫ್ಯಾಕ್ಟ್ರಿ ಚಾಲು ಮಾಡಂಗಿಲ್ಲ, ಇನ್ನ ಚಾಲು ಮಾಡಂಗಿಲ್ಲ ಒಂದ್ ತಿಂಗಳವ್ರು, ದೀಡೇ ತಿಂಗಳ ಫ್ಯಾಕ್ಟ್ರಿ ನಡೀತಾವ. ಯಾರು ಕಬ್ಬಿಂದವ್ರು ಯಾರು ಗಡಬಡ್ ಮಾಡ್ಬೇಡ್ರಿ, ನೀವು ಶಾಂತ ರೀತಿ ಒಪ್ಕೊಂಡ್ರಿ. ಇವ್ರಿಗೆ ಐದು ಸಾವಿರ ತಗೊಂಡೇ ಫ್ಯಾಕ್ಟ್ರಿ ಚಾಲು ಮಾಡೋದು. ನಮ್ ಕಬ್ಬು ಎಲ್ಲಿ ಉಳಿಯಂಗಿಲ್ಲ. ಇಲ್ಲಾಂದ್ರೆ ಪ್ರತಿಯೊಂದು ನಾ ಸರ್ಕಾರ ಇದಕ್ಕೆ ಏನ್ ಹೇಳ್ತೀವಿ, ಗಾಣ ಚಾಲು ಮಾಡೋಣ. ಯಾರು ಬೆಲ್ಲ ಮಾಡ್ತಾರ ನೋಡ್ರಿ, ಈ ಬಾರಿ ಅವ್ರಿಗೆ ಕಬ್ಬು ಕೊಡ್ರಿ ನೀವು. ಯಾಕಂದ್ರೆ ಫ್ಯಾಕ್ಟ್ರಿದವ್ರು ಒಂದು ರೂಪಾಯಿ ಕಬ್ಬು ಕೊಡ್ಬೇಡ್ರಿ. ಕಬ್ಬು ಕೊಟ್ರೆ ಎಲ್ಲ ಕಾಟಾ ಒಳಗ್ ತೂಕ ಒಳಗ್ ಮೋಸ ಏನ ಅವ್ರಿಗೆ. ನೀವು ಏನ್ರ ಬ್ಯಾರೆ ಕಡೆ ಕಾಟ ಮಾಡ್ಕೊಂಡು ಹೋಗಿವಂದ್ರೆ ಅವ್ರ ಆ ಫ್ಯಾಕ್ಟ್ರಿದವ ಏನ್ ಮಾಡ್ತಾನ, ಆ ಗಾಡಿನೇ ಕಾಟ ಮೇಲೆ ತಗೊಳಂಗಿಲ್ಲ, ಅವನಿಗೆ ದುಡ್ಡೇ ಕೊಡಂಗಿಲ್ಲ. ಮುಂದಿನ ಸಾರಿ ಅವನ್ ಇದಕ್ಕ ಅವನು ಏನದು ಟೆಂಡರ್ ರದ್ದು ಮಾಡ್ತಾನವ, ಕರಾರ್ ರದ್ದು ಮಾಡ್ತಾನ, ಕರಾರ್ ಟೆಂಡರ್ ಇಲ್ಲ ಕರಾರ್ ರದ್ದು ಮಾಡ್ತಾನವ. ಈ ರೀತಿ ಇವತ್ತು ಅನ್ಯಾಯ ನಡೀತಾ ಇದೆ ಅಂದ್ರೆ ಸರ್ಕಾರಕ್ಕೆ ಕಣ್ಣು ತೆಗಿ ಅಂತ ಇದೀವಿ, ಸರ್ಕಾರ ಕಣ್ಣು ತೆಗಿತಾ ಇಲ್ಲ. ಅದಕ್ಕೆ ನಾವು ಜೈ ಜವಾನ್ ಜೈ ಕಿಸಾನ್ ಸಂಘಟನೆ ವತಿಯಿಂದ ನಮ್ಮ ಎಲ್ಲಾ ಧರ್ಮಗುರುಗಳು ಎಲ್ಲರೂ ಸೇರಿ ಅನೇಕ ಜನ, ನಾವು ನಾನು ಮೂವತ್ತ ಐದು ರಾಜ್ಯಾಧ್ಯಕ್ಷ, ನಾವು ಎಲ್ಲ ಸಂಘ ಸಂಸ್ಥೆದವರು ಸೇರಿ ಪ್ರತಿಯೊಂದು ಜಾಗಿ ಸಭೆ ನಡೆಸ್ತಾ ಇದ್ದೀವಿ. ಹಾ ಸಭೆ ನಡೆಸಿ ನಾವು ಈ ಮುಂದಿನ ವಾರ ಒಳಗೆ ಬೆಂಗಳೂರು, ನಾವು ಬೆಂಗಳೂರು ಹೊಂಟಿದ್ವು, ಬೆಂಗಳೂರು ಹೋಗಿ ಬೆಂಗಳೂರು ಸಭೆ ಮಾಡಿ ಮಹಾರಾಷ್ಟ್ರ ಬೌಂಡ್ರಿ ಮೇಲೆ ಹೋರಾಟ ಮಾಡ್ತಾ ಇದ್ವಿ. ಪ್ರತಿಯೊಂದು ಫ್ಯಾಕ್ಟ್ರಿ ಕೀಲಿ ಹಾಕುದು ನೂರಕ್ಕೆ ನೂರು ಸತ್ಯ. ಯಾಕಂದ್ರೆ ಮೊನ್ನೆ ಜಿಲ್ಲಾಧಿಕಾರಿಗೆ ನಾವು ಹೇಳಕ್ ಇಚ್ಛೆ ಪಡ್ತೀನಿ, ಪ್ರತಿಯೊಂದು ಜಿಲ್ಲಾಧಿಕಾರಿ ಮೀಟಿಂಗ್ ತಗೋತಾ ಇದ್ದಾರೆ ರೈತರ ಹತ್ರ, ಸಂಘಟನೆದವ್ರ ಹತ್ರ, ರೈತ ಸಂಘಟನೆ ಇದ್ರ ಹತ್ರ. ನಾನು ಹೋಗಿ ಎಲ್ಲಾ ಜಿಲ್ಲಾಧಿಕಾರಿ, ಮಿನಿಮಮ್ ಎಂಟು ಜಿಲ್ಲಾಧಿಕಾರಿ ಹತ್ರ ನಾನು ಹೋಗಿ ಮೀಟಿಂಗ್ ಮಾಡಿ ಬಂದಿದ್ದೀನಿ. ಹಾ ಯಾಕಂದ್ರೆ ನಾವು ಇಲ್ಲಿ ಬಿಜಾಪುರ ಜಿಲ್ಲಾಧಿಕಾರಿಗೆ ನಾವು ಹೇಳಕ್ ಇಚ್ಛೆ ಪಡ್ತೀನಿ, ಯಾಕಂದ್ರೆ ನೀವು ನಮ್ಮ ಜಿಲ್ಲಾಧಿಕಾರಿ, ಒಳ್ಳೆ ಜಿಲ್ಲಾಧಿಕಾರಿ ನೀವು. ಯಾಕೆ ನೀವು ರಾಜಕೀಯದವ್ರು ಒತ್ತಡ ಕೆಲಸ ಮಾಡ್ತಾ ಇದ್ರಿ ಗೊತ್ತಾಗ್ತಾ ಇಲ್ಲ. ಏನ ನೀವು ಮೊದಲೇ ಕಬ್ಬು ಬೆಳೆಗಾರ ಸಂಬಂಧ ಫ್ಯಾಕ್ಟ್ರಿ ಚಾಲು ಮಾಡಕ್ ಬಿಡ್ಬ್ಯಾಡ್ರಿ ಅವ್ರಿಗೆ. ನಮ್ಗೆ ಫ್ಯಾಕ್ಟ್ರಿ ನಮ್ಮ ಕಬ್ಬಿಗೆ ಸರಿಯಾಗಿ ಬೆಲೆ ಕೊಡಿಸ್ರಿ, ನಮ್ಮ ದ್ರಾಕ್ಷಿ ಇನ್ಶೂರೆನ್ಸ್ ಸರಿಯಾಗಿ ಕೊಡಿಸ್ರಿ ನೀವು. ಏನ ನಾವು ದ್ರಾಕ್ಷಿ ಇನ್ಶೂರೆನ್ಸ್ ಕಟ್ಟಿದೈತಿ, ದ್ರಾಕ್ಷಿ ತೊಗರಿ ಬೆಳೆ ಹಾಳಾಗೈತಿ, ಅದ್ರ ಇನ್ಶೂರೆನ್ಸ್ ಕೊಡಿಸ್ರಿ, ನಮ್ಗೆ ರೈತರ ಪರಿಹಾರ ಕೊಡಿಸ್ರಿ. ಆಮೇಲೆ ಇವ್ರು ಫ್ಯಾಕ್ಟ್ರಿ ಮೊದ್ಲೇ ನಡ್ಸ್ಲಾಕ್ ಕೊಡ್ಬ್ಯಾಡ್ರಿ. ಪ್ರತಿಯೊಂದು ವಿಷಯ ಒಳಗೆ ನೀವು ಮೀಟಿಂಗ್ ತಗೊಳಾರ್ದೆ ಮಾಡ್ತಾ ಇದಿರಲ್ಲ. ಈಗ ನಮ್ಗೆ ಯಾಕಂದ್ರೆ ಕತ್ತಲೊಳಗೆ ಇಡುದು ಮಾಡ್ತಾ ಇದೀರಿ ನೀವು. ಕತ್ತ ಇವತ್ತ ನಾವು ಸಭೆ ಈ ಜಿಲ್ಲಾಧಿಕಾರಿ ಕರೆದೀವಿ, ಇಲ್ಲಿ ನಮ್ಮ ಸಭೆಗೆ ಬರ್ರಿ, ಯಾಕಂದ್ರೆ ನೀವು ಸಭೆ ನಮ್ಮ ಹತ್ರ ಮಾಡ್ಲಿಲ್ಲ. ಪ್ರತಿಯೊಂದು ಜಿಲ್ಲಾಧಿಕಾರಿ ಮಾಡ್ತಾ ಇದ್ದಾರೆ. ಬಿಜಾಪುರ ಜಿಲ್ಲಾಧಿಕಾರಿ ನಮ್ಮ ಜೋಡಿ ಸಭೆ ಮಾಡ್ಲಿಲ್ಲ, ಕಬ್ಬಿನ ಸಂಬಂಧ ಕರೆಸಿ ಸಭೆ ಮಾಡ್ಲಿ. ಯಾಕಂದ್ರೆ ಹೋರಾಟಗಾರ ನಾವು, ಇವತ್ತು ರೈತರ ಭೂಮಿ ಉಳಿಸ್ತಾ ಇದೀವಿ ನಾವು, ಸಂಘಟನೆದವ್ರು ಯಾರು ಉಳಿಸ್ತಾ ಇಲ್ಲ. ರೈತರ ಜೈ ಜವಾನ್ ಜೈ ಕಿಸಾನ್ ಸಂಘಟನೆ ಆಗಲಿ, ರೈತರ ಸಂಘ ಸಂಸ್ಥೆ ಆಗಲಿ, ಇವತ್ತು ಭೂಮಿ ಉಳಿಸುವುದು ಕೆಲಸ ಯಾರೇ ಮಾಡ್ತಾ ಇದಾರೆ ಅಂದ್ರೆ ರೈತ ಸಂಘಟನೆಗಳು ಮಾಡ್ತಾ ಇದ್ದಾರೆ. ರೈತರು ಸುಧಾ ಉಳಿಸ್ಲಕ್ ಆಗ್ಲಿಲ್ಲ ಅಂದ್ರೆ ಬಿ ನೀವು ಜಿಲ್ಲಾಧಿಕಾರಿ ಎಲ್ಲಾ ಸಂಘಟನೆದವ್ರು ರೈತ ಸಂಘಟನೆದವ್ರು ಕರೆಸ್ಕೇಸಿ ಮೀಟಿಂಗ್ ಮಾಡ್ಬೇಕ. ಮೀಟಿಂಗ್ ಮಾಡ್ಬೇಕು ನೋಡ್ರಿ, ನಾವೇನ್ ಬೇರೆ ಜಿಲ್ಲೆಗಳೊಳಗೆ ಏನ್ ನಡೀತದೆ ಅದೇ ಕೇಳ್ತಾ ಇದೀವಿ ನಾವು ನಿಮ್ಮ ಹತ್ರ. ನಿಮ್ಗೇನ್ ಬೇರೆ ಗೈಡ್ಲೈನ್ ಮಾಡ್ರಿ ಹೇಳೋನಿಲ್ಲ. ಅಲ್ಲಿ ಬೆಳಗಾವಿ ಜಿಲ್ಲಾಧಿಕಾರಿ ಏನ್ ಮಾಡ್ತಾರ, ಅವ್ರು ನಮ್ಗೆ ಪ್ರತಿಯೊಂದು ಗಾಡಿ ಕೊಡ್ತಾರಲ್ಲಿ, ಪ್ರತಿಯೊಂದು ನಾಲ್ಕು ಅವ್ರ ಸರ್ಕಾರ ಖರ್ಚೊಳಗ ಗಾಡಿ ಕೊಟ್ಟಗೇಸಿ ಬೆಂಗಳೂರು ಕಳಿಸಿದ್ ನಮ್ಗೆ ಅವ್ರು ಮೀಟಿಂಗ್ ಮಾಡ್ಲಾಕ. ಅದೇ ರೀತಿ ನೀವು ಇಲ್ಲಿ ಕಬ್ಬಿನ ಸಂಬಂಧ ಮೀಟಿಂಗ್ ಮಾಡ್ರಿ. ಮೀಟಿಂಗ್ ಮಾಡ್ಲಿಕ್ಕಂದ್ರೆ ಮುಂದೆ ಏನು ಅನಾಹುತ ಆದ್ರೆ ಅದು ನೇರವಾಗಿ ಇಲ್ಲಿ ಜಿಲ್ಲಾಧಿಕಾರಿ ಪ್ರಶಾಸನ ಏನಿರ್ತಾರಲ್ಲ ಅವ್ರ ಅವ್ರ ಮ್ಯಾಲ ತಲೆ ಮ್ಯಾಲ ಅದು. ಯಾಕಂದ್ರೆ ನಮ್ಮ ತಲೆ ಮ್ಯಾಲ ಇಲ್ಲ ಅದು. ನಾವು ನಿಜವಾಗ್ಲೂ ಫ್ಯಾಕ್ಟ್ರಿಗಳು ನಡೆಸ್ಲಾಕ್ ಬಿಡಂಗಿಲ್ಲ. ಯಾರೇ ಐದು ಸಾವಿರ ಬೆಲೆ ಕೊಡ್ತಾರ ಯಾವುದೇ ಫ್ಯಾಕ್ಟ್ರಿಗಳು ನಡಿಬೇಕು ಒಂದ್, ಇಲ್ಲಾಂದ್ರೆ ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚುದು ನೂರಕ್ಕೆ ನೂರು ನಾನೇ ಹಚ್ತೀನಿ. ನನ್ನ ಹೆಸರು ಜೈ ಜವಾನ್ ಜೈ ಕಿಸಾನ್ ಸಂಘಟನೆ ರಾಜ್ಯಾಧ್ಯಕ್ಷ ಮೋತಿರಾಮ್ ಚೌಹಾಣ್.
ಎಲ್ಲರಿಗೆ ಕೈ ಕೈ ಮುಗಿದು ನಮಸ್ಕಾರ ಮಾಡ್ತಾ ಈ ಪ್ರೆಸ್ ಮೀಟ್ ಏನಕ್ಕೆ ಮಾಡಿರೋ ಮಾಡ್ತಾ ಇರೋದು ಅಂದ್ರೆ, ಜೈ ಜವಾನ್ ಜೈ ಕಿಸಾನ್ ಸಂಘಟನೆ ವತಿನಿಂದ ಈ ಪ್ರೆಸ್ ಮೀಟ್ ನಡೀತಾ ಇರೋದು. ಯಾಕಂದ್ರೆ ಇಲ್ಲಿ ಡಿ ಸಿ ಅಧಿಕಾರಿಗಳು ರೈತ ಸಂಘದ ಅಧ್ಯಕ್ಷರು, ಸದಸ್ಯರು, ಉಪಾಧ್ಯಕ್ಷರು ಎಲ್ಲರಿಗೂ ಕರೆಸ್ಕೊಂಡು ಒಂದ್ ಸಭೆ ಮಾಡ್ಬೇಕಾಗಿತ್ತಿದು. ಎದರ್ಗೋಸ್ಕರ ಅಂದ್ರೆ ಇದು ಕಬ್ಬಿನ ಬೆಳೆಗಾರಗೋಸ್ಕರ ಮಾಡ್ಬೇಕಾಗಿತ್ತಿದು. ಇನ್ನು ಗಂಟ ಕಾರ್ಖಾನೆ ಚಾಲು ಆಗಿಲ್ಲ, ನಮ್ಮ ಹತ್ರ ಒಂದು ಸಭೆನೂ ಮಾಡಿಲ್ಲ, ರೈತರ ಅಧ್ಯಕ್ಷರಿಗೂ ಕರ್ಸಿಲ್ಲ, ಸದಸ್ಯರು ಕರ್ಸಿಲ್ಲ, ಯಾರಿಗೆ ಕರೆಸ್ಲಾರ್ದೇನೆ ಸಭೆ ಮಾಡಿ ಅವ್ರು ಅವರೇ ಮಾಡ್ಕೊಂಡಿದ್ದಾರೆ, ಮಾಡ್ತಾ ಇದ್ದಾರೆ ಅವರು. ಯಾಕಂದ್ರೆ ಎಲ್ಲ ಕಡೆ ಬೆಳಗಾವಿ ಆಗ್ಲಿ, ಬಾಗಲಕೋಟೆ ಆಗ್ಲಿ, ಎಲ್ಲ ಕಡೆ ನಮ್ಮ ಕರ್ನಾಟಕದಲ್ಲಿ ಎಲ್ಲ ಕಡೆ ಬನ್ ರೈತ ಸಂಘದ ಅಧ್ಯಕ್ಷರು ಅವ್ರಿಗೆ ಕರೆಸಿ ಏನೋ ಮೀಟಿಂಗ್ ತಗೋತಾರ ಅವ್ರು. ಇನ್ನು ಗಂಟ ನಮ್ಮ ಜಿಲ್ಲಾಧಿಕಾರಿಗಳು ಮೀಟಿಂಗ್ ತಗೊಳಕ್ ಸಾಧ್ಯನೇ ಇಲ್ಲ, ಇನ್ ಮುಂದೆ ತಗೊಳ್ಳೇಬೇಕು. ಯಾಕಂದ್ರೆ ನಮ್ಮ ಜೈ ಜವಾನ್ ಜೈ ಕಿಸಾನ್ ವತಿನಿಂದ ನಾವು ಒತ್ತಡ ಹಾಕಿ ಹಾಕ್ತೀವಿ ಸರ್ಕಾರಿಗೆ. ಮತ್ತೆ ಮಾನ್ಯ ಶಿವಾನಂದ ಪಾಟೀಲ್ರು ಸಕ್ಕರೆ ಸಚಿವರು ಇದ್ರು, ಅವಾಗ ಲಕ್ಷ್ಮಣ್ ಸವದಿ ಅವರು ಒಂದ್ ಮನವಿ ಹಾಕಿದ್ರು ವಿಧಾನಸಭಾದಲ್ಲಿ, ಸಾಹೇಬ್ರ ಕಬ್ಬಿನ ಕಾಟ ತೂಕವನ್ನು ಮೋಸ ಆಗ್ತಾ ಇದೆ ಅಂತ ಹೇಳಿ. ಆ ಟೈಮಲ್ಲಿ ಸಚಿವ ನಮ್ಮ ಸಚಿವರು ಶಿವಾನಂದ ಪಾಟೀಲ್ ಅವ್ರು ಹೇಳಿದ್ರು ಏನಂತೇಳಿ, ನಾನು ಆ ಅಲ್ಲಿ ಹೋಗಿ ಜಾಗದ ಮೇಲೆ ಹೋಗಿ ನಾನು ಆ ಕೆಲಸವನ್ನು ನಿರ್ವಹಣೆ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಬೇರೆ ತೂಕ ಕಾಟವನ್ನು ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಅದು ಇನ್ನೂ ಗಂಟ ಆಗಿಲ್ಲ.
ಏನ್ ಮಾಡ್ಬೇಕು ಸ್ವಾಮಿ? ಏನ್ ಮಾಡಕ್ಕಾಗಲ್ಲ. ರೈತರು ಸಾಯ್ಲೇಬೇಕು, ರಾಜಕಾರಣಿದವರು ಆರಾಮಾಗಿ ನೆಮ್ಮದಿಯಾಗಿರ್ಬೇಕು. ರೈತರಿಗೆ ಯಾರು ಕೇಳಲ್ಲ. ಎಷ್ಟೋ ಜನ ರೈತರು ಆತ್ಮಹತ್ಯೆ ಮಾಡ್ಕೊಂಡ್ ಮಾಡ್ಕೊತಾ ಇದ್ದಾರೆ. ಅವ್ರ ಕತಿ ಯಾರು? ಒಂದ್ ಸಾವಿರ ರೂಪಾಯಿ ಪರಿಹಾರ ಕೊಡ್ತಾರ ಅಷ್ಟೇ. ಸಾವಿರ ರೂಪಾಯಿನಲ್ಲಿ ಜೀವನ ಆಗೋಯ್ತು ರೈತರದು. ಯಾಕಂದ್ರೆ ರೈ ರೈತರದು ಅವ್ರದ್ದು ಕೆಪಾಸಿಟಿನೇ ಒಂದ್ ಲಕ್ಷ, ಜಾಸ್ತಿ ಇಲ್ಲ. ಈ ತರ ಆಗ್ಕೂಡ್ದು. ನೀವು ಯಾವ ತರ ಮಾತು ಕೊಟ್ಟಿದ್ದೀರಿ, ಯಾವ ತರ ನಡೆದಿದ್ದೀರಿ, ಅದೇ ತರ ನಡಿಲೇಬೇಕಂತೇಳಿ ನಮ್ ಜೈ ಜವಾನ್ ಜೈ ಕಿಸಾನ್ ಸಂಘಟನೆ ವತಿ ನಿಂತ್ರ ನಿಮಗಂತೂ ಇದು ಒಂದು ಮಾತು ಹೇಳ್ತಾ ಇದ್ದೀವಿ. ಯಾಕಂದ್ರೆ ಇದು ನಾಳೆಗೆ ಬಹಳ ದೊಡ್ಡ ಸಮಸ್ಯೆ ಆಗತ್ತೆ. ಇವತ್ತು ಬಿಜಾಪುರ್ನಲ್ಲಿ ಆಗತ್ತೆ, ನಾಳೆ ಇಡೀ ಅಖಂಡ ಕರ್ನಾಟಕನಲ್ಲಿ ಹೋರಾಟ ಮಾಡ್ಬೇಕಂತೇಳಿ ನಾವು ಡಿಸಿಷನ್ ಮಾಡಿದ್ದೀವಿ. ಅದಕ್ಕಿಂತ ಮುಂಚೆನೆ ನೀವು ಇದಕ್ಕೆ ಸರಿಪಡಿಸ್ಕೋಬೇಕಂತೇಳಿ ನಂದು ಆಸೆ.
I B ಒಳಗೆ ಒಂದು ನಲ್ವತ್ತು ಸಂಘಟನೆದವ್ರು ಕೂಡಿ ಒಂದು ಆರು ತಿಂಗಳ ಹಿಂದ್ಗಡೆ I B ಒಳಗೆ ಇವ್ರು ಮುತಿರಾಮ್ ಚೌಹಾಣ್ ಅಧ್ಯಕ್ಷರು ಇದ್ರು. ಆ ಶಿವಾನಂದ ಪಾಟೀಲ್ ಅವ್ರು ಬಂದು ಒಂದು ಆಶ್ವಾಸನೆ ಕೊಟ್ಟಿದ್ರು, ಅದು ಆಯ್ತು ಪೂರ್ತಿ.
ಏನ ಏನಾಗಿಲ್ಲ, ಇನ್ನೂ ಗಂಟ ಆಗಿಲ್ಲ. ಬರೀ ಆಶ್ವಾಸನೆ ನಾವು ನೋಡ್ತಾ ಇದ್ದೀವಿ, ಕೇಳ್ತಾ ಇದ್ದೀವಿ. ಆದ್ರೆ ಅದು ಈಡೇರ್ಸಕ್ ಯಾರು ರೆಡಿ ಇಲ್ಲ. ಸದ್ಯ ಸದ್ಯದಲ್ಲಿ ಯಾರು ಇಲ್ಲ.
ನಮ್ಮ ಹೆಸರು?
ನಮ್ಮ ಹೆಸರು ಮಹಾದೇವ್ ಮಹಾರಾಜ್ ಮಿಂಚಾನ್ ತಾಂಡೆ.
ಸಾವಿರ ಜನ ಕಬ್ಬು ತಾಕತ್ತೈತಿ ಈ ಸಂಘಟನೆ. ಯಾಕಂದ್ರೆ ನಿಮಗೆ ಮೇಂಟೆನೆನ್ಸ್ ಮಾಡಾಕ ನಮ್ಮಲ್ಲಿ ಟೈಮಿಂಗ್ ಇಲ್ಲ. ನಾನು ಒಂದು ಆರು ಎಕರೆ ದ್ರಾಕ್ಷಿ ನಂದ ನಾನು ಜೀವನ ಕಟ್ಕೋಬೇಕು. ನಾ ಏನ್ ಯಾರ ಪಟ್ಟದ ಮಾಡಂಗಿಲ್ಲ, ನಾ ನಿಮ್ಮ ಮೇಲೆ ಊಟ ಕೊಟ್ಟು ಕಳ್ಸಂಗಿಲ್ಲ, ನಾ ಏನ್ ಪಗಾರ ಮಾಡ್ಸಂಗಿಲ್ಲ. ಬೆಂಗಳೂರು ಹೋಗಿ ನಾವು ಏನು ಬೆಂಗಳೂರು ವಿಧಾನಸಭಾ ಮುಖ್ಯ ಹೋಗಾಕ ಏನೈತಂದ್ರ ರೈಲ್ವೆ ಯಾರ ದುಡ್ಡು ಕೊಟ್ರಿ? ರೈಲ್ವೆಗ ಯಾರ ಟಿಕೆಟ್ ತಗೊಂಡ್ರಿ? ಮ್ಯಾಲ ಕೈ ಎತ್ತಿ ಯಾರ ಟಿಕೆಟ್ ತಗೊಂಡ್ರಿ? ಹಾ ಹೇಳಿ, ಬಾಯಿ ಒಳಗೆ ಮಾತಾಯ್ತಿಲ್ಲ, ಜೋರ ಹೇಳ್ರಿ. ಯಾರು ತಗೊಂಡಿಲ್ಲ. ಎಷ್ಟು ಖರ್ಚು ಮಾಡ್ರಿ ನೀವು? ಹಾ, ಏನೂ ಖರ್ಚು ಮಾಡಿಲ್ಲ. ಯಾಕೆ ಮಾಡಿಲ್ಲ ಅಂದ್ರೆ ಈ ಸಂಘಟನೆ ಇವತ್ತು ಹೋಗಿ ಬರ್ರಿ ನೋಡಿ, ರೈಲ್ವೆ ಸ್ಟೇಷನ್ ಟ್ರೈನ್ ಒಳಗೆ ಬಿಡ್ತಾರೆ ನೋಡಿ. ಬರೇ ಅದು ರೈಲ್ವೆ ಸ್ಟೇಷನ್ ಒಳಗಡೆ ಹೋದ, ಸ್ಟೇಷನ್ ಒಳಗಡೆ ಹೋದಾಗ ಐದ್ನೂರ ಆರ್ನೂರು ರೂಪಾಯಿ ದಂಡ ಕೇಳ್ತಾರೆ ನೋಡಿ. ಅವಾಗ ನಾವೇನ್ ಮಾಡಿದ್ವಿ, ಶಿವಾನಂದ ಪಾಟೀಲ್ ಅವ್ರ ಹತ್ರ ಕಬ್ಬಿನ ರೇಟ್ ಮಾಡ್ಕೊಡ್ರಿ. ಈ ಶಿವಾನಂದ ಪಾಟೀಲ್ ಅವರು ನಾವು ಅಲ್ಲೇ ಬಂದು ಎಲ್ಲ ಮನೆ ಹೋಗ್ತೀವಿ. ಮತ್ತೆ ಅಲ್ಲಿ ಸಿ ಎಂ ಸಿದ್ದರಾಮಯ್ಯ ಮೀಟಿಂಗ್ ನಮ್ದು ಮೀಟಿಂಗ್ ಆಗೋಣ. ಕೆಲವೊಂದು ಗ್ರಾಮೀಣ ಹಳ್ಳಿ ಒಳಗೆ ಹಕ್ಕುಪತ್ರ ಇಲ್ಲ, ಅದು ನೀವು ಕಂದಾಯ ಮಂತ್ರಿ ಹತ್ರ ಭೇಟಿಯಾಗಿ ಹಕ್ಕುಪತ್ರ ಮಾಡಿಕೊಡುದು ಜವಾಬ್ದಾರಿ ತಗೋಬೇಕು ಅಂದ್ರು. ಇಲ್ರಿ, ಕೆಲವೊಂದು ಇದ್ರ ಮೇಲೆ ಕೇಸ್ ಐತಿ, ಏನ್ ಮಾಡೋದು ಆ ಕೇಸ್ ಮೀಟಿಂಗ್ ಸಭೆ ಒಳಗೆ ಹೇಳ್ತಾರೆ ನಮ್ಗೆ. ಕೆಲವೊಂದು ಜಾಗ ಮೇಲೆ ಕೇಸ್ ಐತಿ, ಒಂದು ಐದು ಎಕರೆ ಹತ್ತು ಎಕರೆ ಮೇಲೆ ಕೇಸ್ ಐತಿ. ಅದು ಸಾಹೇಬ್ರ ನೂರು ಜನ ಒಳ್ಳೇದಾಗುದು ಇದ್ರೆ ಅದು ಒಬ್ಬರಿಗೆ ನೀವು ಕೆಟ್ಟಾಗ್ರಿ ಏನಾಗ್ಲಿ ಆಗ್ತೀರಿ ನಮ್ಗೆ ಗೊತ್ತಿಲ್ಲ. ಅದು ಕೇಸ್ ಡ್ರಾ ಮಾಡಿ ಏನ್ ಮಾಡ್ತೀವಿ ಮಾಡ್ರಿ. ಮಾನ್ಯ ಪ್ರತಿಯೊಂದು ಜಿಲ್ಲಾಧಿಕಾರಿ ಹತ್ರ ಹೋಗಿ ಮನವಿ ಕಟ್ಟಿ ಅವರೆಲ್ಲ ಇದು ಮಾಡಿ ಇವತ್ತು ನಿಮ್ಗೆ ಕ್ಯಾಂಪ್ ರೂಪಾಯಿ.
ಅಂದ್ರೆ ಇದೇ ಸಂಘಟನೆ, ಇದೇ ಜೊತೆ ಚಿಂತನೆ, ಇದೇ ರಾಕೇಶ್ ಟಿಕೆಟ್, ಹೀಗೆ ಇದೇ ನಮ್ಮ ಇವೆಲ್ಲ ಅಂದ್ರೆ ಯಾರೇ ನೋಡ್ರಿ ಒಂದು ತಾಸು ಅವ್ರು ಮಠ ಬಿಟ್ರಂದ್ರ ನಡೆಯಂಗಿಲ್ಲ ಅವ್ರಿಗೆ. ಯಾಕಂದ್ರೆ ಅವ್ರು ಬಿ ನಮ್ಗತೆ ಹತ್ರ ಬರ್ತಾ ಇರ್ತಾರ. ಅಂದ್ರೆ ನಾವು ಸಮಾಜ ಉಳಿಸ್ಬೇಕು, ಸಮಾಜ ಒಳ್ಳೇದಾಗಿ ಮಾಡ್ಬೇಕು, ಎಲ್ಲರಿಗೂ ಒಳ್ಳೇದಾಗಿ ಮಾಡ್ಬೇಕು ಅಂತ ಈ ಮಠಾಧೀಶರು ಏನಿದ್ದಾರಲ್ಲ ಇವ್ರು ಬಂದ್ ಇವ್ರು ರೈತ ಸಂಘಟನೆ ಇದು ಮಾಡ್ತಾ ಇದಾರೆ. ಯಾಕಂದ್ರೆ ಅವ್ರಿಗೆ ಹೇಳ್ತಾರೆ ನಮ್ಗ ಯಾವಾಗ ಯಾವಾಗ ನಾವು ಅನ್ನ ತಿನ್ಬೇಕಪ್ಪ, ನೀವು ಬೆಳಿಲಿಕ್ಕಂದ್ರೆ ನಾವು ಏನ್ ತಿನ್ನೋಣ ಹಂಗಂತಾರ ನಮ್ಗೆ ಅವ್ರು. ಯಾಕಂದ್ರೆ ಅವ್ರಿಗೆ ಅರಿವು ಆಗ್ಯಾವ ಅವ್ರು. ನಾವು ಅನ್ನ ಬೆಳೆಸ್ಲಿಕ್ಕಂದ್ರೆ ಅವ್ರು ಏನು ತಿನ್ನಂಗಿಲ್ಲ, ಅರಿವು ಆಗೈತೆ. ಈಗ ಮಣ್ಣು ತಿಂತಾರ ಅವ್ರು. ಹಾ ದುಡ್ಡೇನ ದುಡ್ಡೇನ ಉಪ್ಪಿನಕಾಯಿ ಹಾಕಿ ತಿಂತಾರ. ಅದಕ್ಕ ಅನ್ನ ಬೆಳೆಸುವ ರೈತರಿಗ, ದುಡಿಯವನಿಗ, ಕೂಲಿ ಕಾರ್ಮಿಕರಿಗ, ಗಾಡಿ ಹೊಡೆಯವನ ಡ್ರೈವರ್ಗ ಯಾವತ್ತೂ ನೀವು ಚಪ್ಪಾಳೆ ಮುಖಾಂತರ ಅವ್ರಿಗೆ ಸನ್ಮಾನ ಕೊಡ್ಬೇಕು. ಬರೀ ಚಪ್ಪಾಳೆ. ಜೈ ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್. ಮತ್ತ ಇನ್ನೂ ಒಂದು ವಿಷಯ ಹೇಳ್ತೀನಿ ಕೇಳು. ನಮ್ಗೆ ಅನೇಕ ನಮ್ಮ ದೋಸ್ತರು ಹೇಳ್ತಾ ಇರ್ತಾರೆ, ಯಾಕಪ್ಪ ಇವೆಲ್ಲ ಮಾಡ್ತೀರಿ ನೀವು, ಯಾಕೆ ಮಾಡ್ತೀರಿ ನೀವು? ನೋಡ್ರಿ, ನೀವು ಇರೋದು ರೈತ ಸಂಘಟನೆ. ಏನ ನೀವು ಯಾಕೆ ಕೂಲಿ ಕಾರ್ಮಿಕರ ಪರ ಹೋಗ್ತೀರಿ, ಯಾಕೆ ಆಟೋದಾರ ಪರ ಹೋಗ್ತೀರಿ, ಯಾಕೆ ಬಡವ್ರ ಪರ ಹೋಗ್ತೀರಿ, ಯಾಕ ಹಂದಿ ಸಾಕೋರ್ ಪರ ಹೋಗ್ತೀರಿ, ಯಾಕೆ ರೈತರ ಆಕಳ ಸಾಕೋರು ಪರ ಹೋಗ್ತೀರಿ? ಅನೇಕ ಜನ ಪ್ರಶ್ನೆ ಮಾಡ್ತಾರೆ ನಮ್ಗೆ. ಅವಾಗ ನಾನೇನ್ ಹೇಳ್ತೀನ, ಸಾಹೇಬ್ರ, ಇದು ನಮ್ಮ ಜೈ ಜವಾನ್ ಜೈ ಕಿಸಾನ್ ಭಾರತೀಯ ಸಂಘಟನೆ. ಆ ಭಾರತೀಯ ಸಂಘಟನೆ ಒಳಗಡೆ ನಾವು ಇವತ್ತು ಏನು ನಾವು ಗುರಿ ಕಟ್ಕೊಂಡಿವಪ್ಪ ಅಂದ್ರ, ಇನ್ನ ಒಬ್ರಿಗೆ ಅನ್ಯಾಯ ಆದ್ರ ಆ ಅನ್ಯಾಯ ನಾವು ಯಾವತ್ತೂ ನಿಂದಿರ್ತೀವಿ. ಎಲ್ಲಿ ಏನಾಗಲಿ ಸ್ವತಃ ನನ್ನ ಮ್ಯಾಲ ನೋಡ್ರಿ, ನೀವು ಯಾರು ನನ್ನ ಹತ್ರ ಬರ್ಲಿಲ್ಲ. ಇವತ್ತು ಹೇಳಕ್ ಇಚ್ಛೆ ಪಡ್ತೀನಿ ನಾ. ನನ್ನ ವೈಯಕ್ತಿಕ ನನ್ನ ಜೀವನ ಮೇಲೆ ಎಷ್ಟೋ ಕೋರ್ಟ್ ಕೇಸ್ ಆದಾಗ ನಿಮ್ಗೆ ಒಬ್ಬರಿಗೆ ಕರ್ಕೊಂಡು ಹೋಗಿಲ್ಲ. ನಿಮ್ಮ ಮನೆ ಒಳಗೆ ಯಾರಿಗ ಕೇಸ್ ಆದ್ರೆ ನಿಮ್ಗೆ ಏನ್ರ ಅನ್ಯಾಯ ಆದ್ರ ಎಲ್ಲಾರ್ಗಿಂತ ಮೊದಲೇ ನಾನು ನಿಂತಿದ್ದೆ. ಎಲ್ಲಾರ್ಗಿಂತ ಯಾರು ನಿಂತಿಲ್ಲ, ನಿಮ್ಮ ಅಣ್ಣ ತಮ್ಮ ನಿಂತಿಲ್ಲ, ನಿಮ್ಮ ಕಾಕಾ ಬಾಬಾ ನಿಂತಿಲ್ಲ, ಯಾರು ನಿಂತಿಲ್ಲ. ಅನೇಕ ಜಾಗಗಳೊಳಗೆ ರತ್ನಗಿರಿ ಆಗಲಿ, ದಿಲ್ಲಿ ಆಗಲಿ, ಮುಂಬೈ ಆಗಲಿ, ಪಂಜಾಬ್ ಆಗಲಿ, ಶಿವಮೊಗ್ಗ ಆಗಲಿ, ಮಂಡ್ಯ ಆಗಲಿ, ಬೆಂಗಳೂರು ಆಗಲಿ, ಪ್ರತಿಯೊಬ್ಬರ ಹತ್ರ ನಾನು ಕೇಸ್ ಕೊಟ್ಟು ಅವರಿಗೆ ಪ್ರತಿಯೊಬ್ಬರ ಹತ್ರ ನಿಂತು ನಾನು ಮುಂದುವರ್ಸ್ಕೊಂಡು ಬಂದಿದ್ದೆವು, ಬಿಡಿಸ್ಕೊಂಡು ಬಂದಿದ್ದೆವು. ಕೈ ತೊಗರಿ ಗಾಸಿ ಮಾಡಿ ದುಡ್ಡು ಹಾಕಿ ಅವ್ರಿಗೆ ಜೈಲೊಳಗೆ ಹೊರಗೆ ಬಿಡಿಸ್ಕೊಂಡು ಕೆಲವೊಂದು ಜಾಗ ನನ್ನ ಸಂಘಟನೆ ವತಿಯಿಂದ ಹೋರಾಟ ಒಳಗಡೆ ಇವತ್ತಿನ ತನಕ ರಾಜ್ಯಾಧ್ಯಕ್ಷ ಆಗಿ ಮೂರು ವರ್ಷ ಐತನ. ಏನು ಎರಡ್ ಸಾವಿರದ ಇಪ್ಪತ್ತ್ ಮೂರರೊಳಗಾಗಿ ನಾನು ರಾಜ್ಯಾಧ್ಯಕ್ಷ, ಇಪ್ಪತ್ತಾರರೊಳಗಾಗಿ ಇವತ್ತಿನ ನಾಲ್ಕು ವರ್ಷ ಸಮಾನ ಆಯ್ತು ನನಗ. ನಾ ರಾಜ್ಯಾಧ್ಯಕ್ಷ ಆದ್ಮೇಲೆ ನನಗಿಂತ ಮೊದಲೇ ಮೂವತ್ತು ಕೇಸ್ ಇತ್ತ, ಅದು ಮೂವತ್ತು ಕೇಸ್ ಸುದ್ದ ನಾನೇ ಬಗೆಹರಿಸ್ಕೊತಿದ್ದೆ. ಮೂವತ್ತು ಕೇಸ್ ಹೋರಾಟ ಮಾಡೋ ಟೈಮ್ ಅದು ಸುದ್ದ ನಾನೇ ಬಗೆಹರಿಸ್ಕೊತೀನಿ. ಅದರ ನಂತರ ಸಂಘಟನೆ ಒಳಗ ಹೋರಾಟ ಮಾಡಿದ ಕೇಸ್ ಒಳಗ ಒಂದೇ ಒಂದು ಈ ಸಂಘಟನೆ ಮೇಲೆ ಅಪವಾದ ಕೇಸ್ ನಂಗೆ ಬಿಟ್ಟಿಲ್ಲ. ಯಾಕಂದ್ರೆ ಅಷ್ಟು ನೀಟಾಗಿ ಕ್ಲೀನ್ ಅಧಿಕಾರಿ ಯಾರು ಇರ್ತಾರ, ಕ್ಲೀನ್ ಆಗಿ ಯಾರು ಇರ್ತಾರ ನಮ್ ಜೋಡಿ ಫೈಟ್ ಬಟ್ಟಿ ಕ್ಲೀನ್ ಆಗಿ ಇರ್ಬೇಕು, ಅಂತವ್ರಿಗೆ ಈ ಸಂಘಟನೆ ಒಳಗೆ ಅವಕಾಶ ಇತ್ತು. ಎಲ್ಲಿ ನಾವು ಸುಟ್ ಕೇಸ್ ಹೊಡಿತೀವಿ, ದುಡ್ಡು ಹೊಡಿತೀವಿ, ಇನ್ನೊಬ್ರು ಮನೆ ಹಾಳು ಮಾಡ್ತೀವಿ, ಇನ್ನೊಬ್ರು ಏನ್ ಮಾಡ್ತೀವಿ ಅಂದ್ರೆ ಈ ಸಂಘಟನೆ ಅವ್ರಿಗೆ ಅವಕಾಶ ಇಲ್ಲ. ನಿಮ್ಮ ಗೌರ್ಮೆಂಟ್ ಅನುದಾನ ಏನೈತಿಲ್ಲ, ನಿಮ್ಮ ಮನೆ ಮುಟ್ಟಬೇಕು ಏನಿಲ್ಲ, ಮುಟ್ಬೇಕಿಲ್ರಿ. ಮತ್ ಮ್ಯಾಲ ಕೈ ಮಾಡ್ರಿ ಮುಟ್ಬೇಕಂದ್ರ ನಮ್ ಹಾಕ್ರಿ ಅದು ಟ್ಯಾಕ್ಸ್ ನಾವು ಕಟ್ಟಿದೀವಿ, ಕೈ ಇನ್ನ ಸ್ವಲ್ಪ ಮ್ಯಾಲ್, ಇನ್ನ ಸ್ವಲ್ಪ ಮ್ಯಾಲ್. ಯಾಕಂದ್ರೆ ನಾವು ಟ್ಯಾಕ್ಸ್ ಕಟ್ಟಿದ್ದದು ಇಲ್ಲ, ಯಾರೂ ಕಟ್ಟಿಲ್ಲ. ನಾನು ನನ್ನ ಮನೆಯೊಳಗೆ ಒಂದು ನಾಲ್ಕು ಎಕರೆ ಮಾರಿ ಕೊಡ್ತಾ ಇದ್ದೀನಿ ನಿಮ್ಗನ. ನೀವು ನೋಡ್ರಿ, ಪ್ರತಿಯೊಬ್ಬರು ಟ್ಯಾಕ್ಸ್ ಕಟ್ತಾ ಇದ್ದೀರಿ ಇವತ್ತು, ನಯಾ ನಯಾ ಪೈಸಾ ಟ್ಯಾಕ್ಸ್ ಕಟ್ತಾ ಇದ್ದೀರಿ. ಅವಾಗ ನಿಮ್ಗೆ ಸರ್ಕಾರ ಕೊಟ್ಟು ಯಾರು ನಿಮ್ಗೆ ನೋಡ್ರಿ ರಾಜಕೀಯದವರು ಕೊಟ್ಟಿಲ್ಲ, ಯಾರು ಕೊಟ್ಟಿಲ್ಲ. ನೀವು ಕಟ್ಟಿದ ಹಣ ಟ್ಯಾಕ್ಸೇ ನೀವು ಕಟ್ಟಿದ ದುಡ್ಡನ್ನೇ ಕೊಡ್ತಾರೆ. ನಾವು ದಿಲ್ಲಿ ಒಳಗ ಇಲ್ಲಿ ಏನಂದ್ರೆ ಆರು ಆರ್ನೂರು ಜನ ಹೋದ್ವಿ. ಅವಾಗ ಕೇಂದ್ರ ಸರ್ಕಾರ ಮನೆ ಮುಂದೆ, ಮೋದಿ ಮನೆ ಮುಂದೆ ಕೂತು ರಾಕೇಶ್ ಟಿಕೈತ್, ಜಗದೀಶ್ ಸಿಂಗ್ ದಲ್ಲೇವಾಲ ಅವರು ಎಲ್ಲರೂ ಸೇರಿ ಹಲವಾರು ಏನ್ ಮಾಡಿದ್ವಿ ಅವಾಗ ಟೈರ್ ಹಾಕೊಂಡು ಹೋಗ್ಬಾರ್ದಪ್ಪ. ನಮ್ಮ ನಮ್ಮ ರಾಷ್ಟ್ರಾಧ್ಯಕ್ಷ ಏನ್ ಹೇಳ್ತಾವೆ, ಟೈರ್ ತಗೊಂಡು ಬರ್ಬೇಕು ನೀವು, ಯಾಕಂದ್ರೆ ಟೈರ್ ಒಳಗೆ ಹಾಕೊಂಡು ಬರ್ಬೇಕು ಅಂತ. ಬರ್ತೀನಿ ಬರ್ತೀನಿ ಬರ್ತೀನಿ. ಅವಾಗ ಟೈರ್ ತಗೊಂಡು ನೀವು.
ಮಹಿಳೆಯರು ಪ್ರತಿಯೊಂದು ಕೆಲಸಕ್ಕೆ ಮುಂದಾಳತ್ವ ವಹಿಸಿ ಅಮೀನಣ್ಣ ಪ್ರತಿಯೊಂದು ವಿಷಯಕ್ಕೆ ಮುಂದಾಳತ್ವ ವಹಿಸಿದ್ದಾರೆ. ರಾಜ್ಯಾಧ್ಯಕ್ಷರ ವತಿಯಿಂದ ಪ್ರಕಾಶ್ ಚವ್ಹಾಣ್ ಅವರಿಗೆ ಸನ್ಮಾನ ಮಾಡಬೇಕು. ಹೂಗುಚ್ಛದಿಂದ ಹೇಳಿದ ಕೆಲಸ ಕರೆಕ್ಟ್ ಆಗಿ ಮಾಡ್ತಾರ, ಅವರಿಗೆ ಕೂಡ ಹೂವಿನಿಂದ ಮತ್ತು ಅವ್ರಿಗೆ ಕೂಡ ನಮ್ಮ ರಾಜ್ಯಾಧ್ಯಕ್ಷರ ವತಿಯಿಂದ ಮಾಲಾರ್ಪಣೆ. ಅವರಿಗೆ ಬಹುಮಾನ ಇಲ್ಲ. ಯಾಕೆ ಬಹುಮಾನ ಇಲ್ಲಪ್ಪ ಅಂದ್ರೆ ಅವರು ಅಧ್ಯಕ್ಷರು ಕಡಿಮೆ ಮಾಡ್ಯಾರ. ನಾವು ರಾಜ್ಯದ ಉಪಾಧ್ಯಕ್ಷರಾದಂತ ಗುರಪ್ಪ ಗುಜರಿಯವರು ಈ ವೇದಿಕೆ ಮೇಲೆ ಅವರು ಇವರು ಎನ್ನದೆ ಎಲ್ಲರಿಗೆ ಅವರು ಮಾಲಾರ್ಪಣೆ ಮಾಡಬೇಕಂದ್ರೆ ನಮ್ಮ ಸಂಘದ ವತಿಯಿಂದ ನಾವು ಕೇಳಿಕೊಳ್ಳುತ್ತೇವೆ. ನಮ್ಮ ಕರ್ನಾಟಕ ರಾಜ್ಯದ ಉಪಾಧ್ಯಕ್ಷರಪ್ಪ ಗುಜರಿಯವರಿಂದ ಅವರು ಇವರು ಹೆಸರು ಎನ್ನದೆ ಎಲ್ಲರಿಗೂ ಎಲ್ಲರ ಮುಖಾಂತರ ಎಲ್ಲರಿಂದ ಸ್ಟಾರ್ಟ್ ಮಾಡಿ ಲಾಸ್ಟಿನವರೆಗೆ ಎಲ್ಲರಿಗೆ ಎಲ್ಲರಿಗೂ ಮಾಲಾರ್ಪಣೆ. ಅವರು ಕೂಡ ಹಗಲು ರಾತ್ರಿ ಅನ್ನದೇ ನಮ್ಮ ಸಂಘಕ್ಕೆ ಮುನ್ನೂರು ಸದಸ್ಯರ ಕೊಡುಗೆ ಕೊಟ್ಟಿದ್ದಾರೆ. ಆ ಸದಸ್ಯರು ಮಾಡಿದ್ದಕ್ಕಾಗಿ, ಹಗಲಿರುಳು ದುಡಿದಿದ್ದಕ್ಕಾಗಿ ನಮ್ಮ ರಾಜ್ಯಾಧ್ಯಕ್ಷರಾದ ಮೋತಿರಾಮ್ ಧರ್ಮ ಚೌಹಾಣ್ ಇವರ ವತಿಯಿಂದ ಕಟ್ಟಿದ್ದಾರೆ. ಅವರ ರಾಜ್ಯದಿಂದ ತಾಯಿ ಮುಖಾಂತರ ಅವರಿಗೆ ಸ್ವಾಗತ. ಎಲ್ಲರೂ ತಾಯಿ ಬನ್ನಿ, ವೇದಿಕೆಗೆ ಬನ್ನಿ. ಸದಾರಾಮ್ ಇವರು ಕೂಡ ಬರಬೇಕು. ಅವರು ತುಂಬಾ ದುಡಿದಿದ್ದಾರೆ, ಅವರು ಕೂಡ ವೇದಿಕೆಗೆ ಬರಬೇಕು. ಅವರಿಗೆ ಕೂಡ ಜೈ ಜವಾನ್ ಜೈ ಕಿಸಾನ್ ಅವರು ತಿಕೋಟ ತಾಲೂಕದ ಅಧ್ಯಕ್ಷರು, ಅವರು ಕೂಡ ಸುಮಾರು ಎಂಬತ್ತರ ಒಳಗೆ ಸದಸ್ಯರು ಕಟ್ಟಿದ್ದಾರೆ. ಅವರು ಕೂಡ ಈ ವೇದಿಕೆಗೆ ಬರಬೇಕು. ಸಕಾರಾಮ್ ತಾಯಿ ಮುಖಾಂತರ ಸ್ವಾಗತ, ತಾಯಿ ಮುಖಾಂತರ ಎಲ್ಲರಿಗೂ ಸ್ವಾಗತ, ಸ್ವಾಗತ ಸುಸ್ವಾಗತ.
ಒಬ್ಬರ ಬರ್ಕೊಂಡ್ರಿ, ಇಬ್ರು ಇಲ್ಲಂದ್ರೆ ಒಬ್ರು ಬರ್ರಿ.
ಕನಪ್ಪ ಗುದ್ರಿ ಅವರಿಗೆ ನಮ್ಮ ಕರ್ನಾಟಕ ರಾಜ್ಯದ ಉಪಾಧ್ಯಕ್ಷರಾದಂತ ಜೈ ಜವಾನ್ ಜೈ ಕಿಸಾನ್ ಸಂಘಟನೆ ಉಪಾಧ್ಯಕ್ಷರಾದಂತ ಕನಪ್ಪ ಗುದ್ರಿಯವರು ನಮ್ಮ ಹಿರಿಯರು, ಅವರು ಕೂಡ ಈ ಸಂಘಕ್ಕೆ ಆಗಮಿಸಿದ್ದಾರೆ. ಅವರು ನಮ್ಮ ಸಂಘಕ್ಕೆ ಮೇಡಮ್ ಇವರಿಗೆ ಹಾಗೂ ಮುಂದುವರೆದು ಕೆಲಸ ಮಾಡಬೇಕೆಂದು ನಮ್ಮ ಜೈ ಜವಾನ್ ಜೈ ಕಿಸಾನ್ ಸಂಘಟನೆ ವತಿಯಿಂದ ಅವರಿಗೆ ಸ್ವಾಗತ. ಅಧ್ಯಕ್ಷರು ಉದಾಪುರ ಅವರಿಗೆ ಕೂಡ ನಮ್ಮ ಮಹಿಳಾ ಸಂಚಾಲಕರಾದ ಪಾರ್ವತಿ ಕಟ್ಟಿ ಮೇಡಮ್ ಇವರಿಂದ ಬಹುಮಾನ ಬಹುಮಾನ ಸ್ವೀಕಾರ ಮಾಡಬೇಕು. ಅದರಂತೆ ಸ್ವಾಗತ. ಅವರಿಗೆ ಕೂಡ ಈ ವೇದಿಕೆಗೆ ಬರಬೇಕು. ಇಲ್ಲಿ ಹಾರ ಸನ್ಮಾನ ಸ್ವೀಕಾರ ಮಾಡಬೇಕು. ತಾಯಿ ಮುಖಾಂತರ ಸನ್ಮಾನ ಅವರಿಗೂ ಪರ್ವೀನ್ ಮೇಡಮ್ ಇವರಿಗೆ, ಸೋಲಾಪುರ ಅಧ್ಯಕ್ಷರಿಗೆ ಮೇಡಮ್ ಇವರಿಗೆ ಹಾಗೂ ಮುಂದುವರೆದು ಕೆಲಸ ಮಾಡಬೇಕೆಂದು ನಮ್ಮ ಜೈ ಜವಾನ್ ಜೈ ಕಿಸಾನ್ ಸಂಘಟನೆ ವತಿಯಿಂದ ಅವರಿಗೆ ಸ್ವಾಗತ. ಅಧ್ಯಕ್ಷರು ಉದಾಪುರ ಅವರಿಗೆ ಕೂಡ ನಮ್ಮ ಮಹಿಳಾ ಸಂಚಾಲಕರಾದ ಪಾರ್ವತಿ ಕಟ್ಟಿ ಮೇಡಮ್ ಇವರಿಂದ ಬಹುಮಾನ. ಈಗ ನಮ್ಮ ಸ್ಪಿನ್ನಿಂಗ್ ಮಾಲದ ಪಾರ್ವತಿ ಮೇಡಮ್ ಅವರು, ಸ್ಪಿನ್ನಿಂಗ್ ಮಿಲ್ಲದ ಅಧ್ಯಕ್ಷರಾದಂತ ಅವರು ಕೂಡ ನಮ್ಮ ಜೈ ಜವಾನ್ ಜೈ ಸಂಘಟನೆಗೆ ಸುಮಾರು ಎಲ್ಲ ಅವರಿಗೆ ಕೂಡ ನಮ್ಮ ಜೈ ಜವಾನ್ ಜೈ ಕಿಸಾನ್ ರಾಜ್ಯಾದ್ಯಂತ ಸಂಚಾಲಕರಾದ ಪಾರ್ವತಿ ಕಟ್ಟಿ ಮೇಡಮ್ ಇವರಿಂದ ಹಾರು ಮತ್ತು ಬಹುಮಾನ ಸ್ವೀಕಾರ ಮಾಡಬೇಕು. ಪಾರ್ವತಿ ಮೇಡಮ್ ಪಾರ್ವತಿ ಮೇಡಮ್ ಈ ವೇದಿಕೆಗೆ ಆಗಮಿಸಬೇಕು. ಕಷ್ಟ ಅವರು ಈ ವೇದಿಕೆಗೆ ಆಗಮಿಸಲೇಬೇಕು. ಅವರಿಗೂ ಕೂಡ ಸನ್ಮಾನ. ಯೋಗಾಪುರ ಬಾಯಿಯವರು ಅವರು ಕೂಡ ಈ ವೇದಿಕೆಗೆ ಬರಬೇಕು. ಯೋಗಾಪುರ ಅಧ್ಯಕ್ಷರಾದ ತುಷಾರ್ ಬಾಯಿ ಅವರು ಅವರು ಕಾಲಮೂಲ ಸ್ವಾಗತ. ಅಲ್ಲಿಂದ ಅಧ್ಯಕ್ಷರು ಮತ್ತು ಇನ್ನೊಬ್ರು ಹೆಚ್ಚು ಅವ್ರ ಹೆಸರಂತೂ ಹೇಳಲೇಬೇಡ. ಯಾರಂದ್ರೆ ಅವ್ರಿಗೆ ನೋಡಿದ್ರೆ ನನ್ನ ಯಾಕಂದ್ರೆ ನನಗಿರುವುದು ಮೂವತ್ತೆರಡು ಪದಕ, ಆದ್ರೆ ಬಾಬು ಸಿಂಗ್ ಮಹಾರಾಜರಿಗೆ ಇರುವುದು ಅರವತ್ತು ಆಗಿದೆ. ಆದ್ರೂ ಅವ್ರು ದುಡಿತಾ ಇರುವುದು ಮುಖ ನೋಡಿದ್ರೆ ಇಲ್ಲಿ ಯಾರಿಗೂ ಆಗೋ ಸಾಧ್ಯನೇ ಇಲ್ಲ ಅಂತ ಹೇಳಬಲ್ಲೆ ನಾನು. ನೀವು ಬಾಬು ಸಿಂಗ್ ಮಹಾರಾಜರಿಗೆ ಪಾದ ಇನ್ನ ಕಾಶಪ್ಪ ಅವರು ಅವರು ಅಧ್ಯಕ್ಷರಾಗಿ ಅವರಿಗೂ ನಮಸ್ಕಾರ. ನೀವೆಲ್ಲರಿಗೂ ಇನ್ನೂ ಇನ್ನೂ ಸ್ವಲ್ಪ ಕೈ ಮುಗಿದು ನಾನು ಬೇಡ್ಕೋತೀನಿ, ತಾಯಿ ನಿಮ್ಮೆಲ್ಲರ ಆಸೆ ಈಡೇರುವಂತ ಈ ಪ್ರಾರ್ಥನೆಗೆ ಬಿಡಬೇಡ್ರಿ. ಮತ್ ನಮ್ ಕಾಜಾಬಾಯಿ ಐದ್ನೂರು ಹೋಗ್ಯಾರ ಅಂತೇಳಿ ನಾವು ಯಾವಾಗ ಹೋಗ್ಬೇಕು ಅಂತ ಯೋಚನೆ ಮಾಡಬೇಡ್ರಿ. ತಾಯಿ ಆಶೀರ್ವಾದ ಇದ್ರೆ ನಮ್ ಸಂಘಟನೆ ಐದ್ನೂರ್ಕಿಂತ ಕಾಜಾಬಾಯಿಗಿಂತ ಹೆಚ್ಚಿಗೆ ಹೋಗೋ ಶಕ್ತಿ ನಿಮಗೆ ಕೊಟ್ಟು ನಾನು ತಾಯಿ ಹತ್ರ ಬೇಡ್ಕೋತೀನಿ. ಎಲ್ಲರೂ ಪ್ರೀತಿ ವಿಶ್ವಾಸದಿಂದ ದುಡಿರಿ. ನನ್ನ ಹೆಸರು ಏನಂತ ಮಹಾದೇವ್ ಮಹಾರಾಜ್ ಮಿಂಚ ತಾಂಡ ಅಂಬಾ ಭವಾನಿ ದೇವಸ್ಥಾನ ಪೂಜಾರಿಯಾಗಿ ನಾನು ಹೇಳ್ತಾ ಇದ್ದೀನಿ. ನೀವು ಎಲ್ಲರೂ ನಿಮ್ಮ ಪ್ರೀತಿ ವಿಶ್ವಾಸ ಈ ಸಂಘಟನೆ ಮ್ಯಾಗಿರ್ಲಿ, ನಿಮಗೆ ಎಲ್ಲರಿಗೂ ಬರ್ತದಂತ ಹೇಳ್ತಾ.